ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತು ಸ್ಪೈಸಿ ಆಗಿರುವಂಥ ಬಾಯಿ ಚಪ್ಪರಿಸಿ ತಿನ್ನುವಂಥ ಪನ್ನೀರ್ ಹೈದ್ರಾಬಾದಿನ ಹೇಗೆ ಸುಲಭವಾಗಿ ಮನೆಯಲ್ಲೇ ಮಾಡ್ಬೋದು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಯಾವಾಗಲೂ ಒಂದೇ ಥರ ಪನ್ನೀರ್ ಬಟರ್ ಮಸಾಲ, ಪಾಲಕ್ ಪನ್ನೀರ್ ತಿಂದು ತಿಂದು ಬೇಜಾರಾಗಿದ್ದರೆ ಒಂದ್ಸರಿ ಈ ಪನ್ನೀರ್ ಹೈದ್ರಾಬಾದಿನ ಟ್ರೈ ಮಾಡಿ. ಎಷ್ಟು ಟೇಸ್ಟಿ ಆಗಿರುತ್ತೆ ಅಂದರೆ ಪ್ರತಿ ಸರಿ ನೀವು ಪನ್ನೀರ್ ತಂದಾಗೂ ಇದನ್ನೇ ಮಾಡ್ಕೊಂಡು ತಿಂತೀರಾ, ಗ್ಯಾರಂಟಿಯಾಗಿ ಹೇಳ್ತಿದ್ದೀನಿ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟು ಸ್ಟವ್ ಹಚ್ಚಿ ಒಂದು ಪ್ಯಾನ್ ಇಟ್ಟು ಒಂದು ಸಣ್ಣ ಕ್ಯೂಬಷ್ಟು ಬಟರ್ನ ತೊಗೊಂಡು ಅದನ್ನು ಕಾಯೋಕ್ಕಿಟ್ಟಿದ್ದೀನಿ. ಈಗ ಇಲ್ಲಿ ನಾನು 400 ಗ್ರಾಮಷ್ಟು ಪನ್ನೀರ್ನ ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ಒಂದು ಅರ್ಧ kg ತೊಗೋಬೋದು. ಈ ಪನ್ನೀರ್ನ ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನೀವು ಕಟ್ ಮಾಡಿ ಫ್ರೈ ಮಾಡ್ಕೋಬೇಕು. ಈ ಪನ್ನೀರ್ನ ನಾವು ಫ್ರೈ ಮಾಡೋದ್ರಿಂದ ನಿಮಗೆ ಗ್ರೇವಿ ತುಂಬ ಟೇಸ್ಟಿಯಾಗುತ್ತೆ ಮತ್ತು ತಿನ್ನೋದಕ್ಕೆ ನಿಮಗೆ ಪನ್ನೀರ್ ತುಂಬ ಟೇಸ್ಟಿ ಅನಿಸುತ್ತೆ. ನೀವು ಹಾಗೆ ಪನ್ನೀರ್ನ ಹಾಕಿದ್ರೆ ತಿನ್ನೋದಕ್ಕೆ ಅಷ್ಟು ಖುಷಿ ಅನಿಸಲ್ಲ, ತುಂಬ ಸಾಫ್ಟಾಗಿ ಅದು ಮೆತ್ತ ಮೆತ್ತಗಿರುತ್ತೆ, ಅದು ಟೇಸ್ಟು ಕೂಡ ನಿಮಗೆ ಚೆನ್ನಾಗಿರಲ್ಲ. ಇಲ್ಲಿ ನಾನು ಸ್ವಲ್ಪ ಗೋಡಂಬಿನ ಫ್ರೈ ಮಾಡ್ಕೊಳ್ತಿದ್ದೀನಿ. ಇದು ಆಪ್ಷನಲ್ಲು, ನೀವು ಹಾಕಿದ್ರೆ ಹಾಕೋಬೋದು, ಇಲ್ಲ ಬಿಡ್ಬೋದು. ಆದರೆ ನೀವು ಗ್ರೇವಿ ಮಧ್ಯ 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 ಒಂದು ಗೋಡಂಬಿ ಸಿಕ್ತಿದ್ರೆ ಆ ಗ್ರೇವಿ ರಿಚ್ ಆಗಿರುತ್ತೆ ಮತ್ತು ತಿನ್ನೋದಕ್ಕೂ ತುಂಬ ಸಖತ್ತಾಗಿರುತ್ತೆ ಟೇಸ್ಟು. ಉಳಿದಿರುವಂಥ ಇದೇ ಬಟರ್ನಲ್ಲಿ ಈಗ ಮಸಾಲೆನ ಹುರ್ಕೊಳ್ಳೋಣ. ಮೊದಲನೇದಾಗಿ ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ 2 ಈರುಳ್ಳಿನ ಉದ್ದುದ್ದ ಹಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕಿದ್ದೀನಿ. ಅದು ಹಾಕಿದ್ಮೇಲೆ ಚೆನ್ನಾಗಿ ಕೆಂಪಾಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಇದ್ರ ಜೊತೆ ಮಸಾಲೆ ಅಂದರೆ ಈಗ ಬೆಳ್ಳುಳ್ಳಿ ಬೇಕಾಗುತ್ತೆ. ಬೆಳ್ಳುಳ್ಳಿ ಒಂದು ಗಡ್ಡೆನ ಬಿಡಿಸಿಟ್ಕೊಂಡಿದ್ದೆ, ಈಗ ಅದನ್ನು ಹಾಕ್ತೀನಿ. ಒಂದು 3ರಿಂದ 4 ಪೀಸಷ್ಟು ಶುಂಠಿ ಮತ್ತು ಸ್ಪೈಸಿ ಆಗಿರೋಂಥ ಗ್ರೇವಿ ಆಗಿರೋದ್ರಿಂದ ಇದಕ್ಕೆ ಮೆಣಸಿನ್ಕಾಯಿ ಖಾರ ತುಂಬಾ ಇಂಪಾರ್ಟೆಂಟು. ಇಲ್ಲಿ ನಾನು 4ರಿಂದ 5 ಮೆಣಸಿನ್ಕಾಯಿ ಹಾಕಿದ್ದೀನಿ. ನೀವು ಅಷ್ಟೇ ಸ್ಪೈಸಿನೆಸ್ ತುಂಬ ತಿನ್ನಲ್ಲ ಅಂದರೆ ಕಡಿಮೆ ಹಾಕಿ, ಇಲ್ಲ ಅಂದರೆ ನೀವು ಹಾಕ್ಬೋದು 5ರಿಂದ 6. ಮತ್ತು 2 ಟೊಮೊಟೊನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಎಲ್ಲ ಮಸಾಲೆ ಚೆನ್ನಾಗಿ ಬೇಯಬೇಕಂದ್ರೆ ಈ ಹಂತದಲ್ಲಿ ಉಪ್ಪು ಹಾಕಿದ್ರೆ ಟೊಮೊಟೊ ಎಲ್ಲ ಬೇಗನೆ ಸಾಫ್ಟ್ ಆಗುತ್ತೆ. ಯಾವುದೇ ಪನ್ನೀರ್ ಐಟಮ್ ಆದರೂ ಅಷ್ಟೇ ಅದು ಟೇಸ್ಟಿಯಾಗಿ ರಿಚಾಗಿ ಬರಬೇಕಂದ್ರೆ ಗೋಡಂಬಿನ ಬಳಸೇ ಬಳಸ್ತೀವಿ. ಇದರಲ್ಲಿ ನಾನು ಒಂದು 10 ಗೋಡಂಬಿನ ಹಾಕಿದ್ದೀನಿ, ನೀವು ಎಷ್ಟು ಬೇಕಾದರೂ ಹಾಕ್ಬೋದು. ಆಮೇಲೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಹಿಡಿ ಪುದೀನ ಸೊಪ್ಪು, ಒಂದು ಹಿಡಿ ಪಾಲಕ್ ಸೊಪ್ಪು, ಈ 3 ಸೊಪ್ಪನ್ನ ಹಾಕಿದ್ದೀನಿ. ತುಂಬ ಏನು ಹಾಕೋ ಅವಶ್ಯಕತೆ ಇಲ್ಲ. ನೀವು ಒಂದು ಅರ್ಧ kg ಪನ್ನೀರ್ಗೆ ಇಷ್ಟು ಸೊಪ್ಪು ಹಾಕಿದ್ರೆ ಸಾಕು. ನಿಮ್ಗೆ ನೋಡೋದಕ್ಕೆ ಜಾಸ್ತಿ ಕಾಣಿಸ್ತಿದೆ, ಆದರೆ ನೀವು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ನೋಡಿ ಮಾಡ್ತಾ ಮಾಡ್ತಾ ಎಷ್ಟು ಕಡಿಮೆ ಆಗಿ ಕಾಣಿಸ್ತಿದೆ. ಈ ಸೊಪ್ಪನ್ನ ಹಾಕಿ ನೀವು ಮಾಡಿದ್ರೆ ಇಡೀ ಮನೆ ತುಂಬ ಒಳ್ಳೆ ಪರಿಮಳ ಇರುತ್ತೆ. ತಿನ್ನಬೇಕಾದ್ರೂ ಅಷ್ಟೇ ಬರೀ ನಾಲ್ಗೆಗೆ ರುಚಿ ಅಲ್ಲ, ಮನ್ಸಿಗೂ ಕೂಡ ಒಂಥರ ಖುಷಿ ಅನಿಸುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಈಗ ಇದಕ್ಕೆ ಈ ಮಸಾಲೆ ಎಲ್ಲ ಹುರಿದಾದ್ಮೇಲೆ ತಣ್ಣಗಾದ್ಮೇಲೆ ಒಂದು ಅರ್ಧ ಕಪ್ಪಷ್ಟು ಮೊಸರನ್ನ ಹಾಕ್ಕೊಂಡು ಚೆನ್ನಾಗಿ ರುಬ್ಬಿಟ್ಕೊಳ್ಳಿ. ಈಗ ಒಂದು ಕಡಾಯಿ ಇಟ್ಬಿಟ್ಟು ಒಂದು 2 ಸ್ಪೂನಷ್ಟು ಎಣ್ಣೆ, ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಪತ್ರೆ, 4 ಕಾಳು ಮೆಣಸು ಇದಿಷ್ಟನ್ನು ಹಾಕಿದ್ದೀನಿ. ಈ ಮಸಾಲೆಗಳ ಜೊತೆಗೆ 1 ಸ್ಪೂನ್ ಜೀರಿಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಅದಾದ ನಂತರ ರುಬ್ಬಿರೋಂಥ ಮಸಾಲೆನ ಹಾಕಿದ್ದೀನಿ. ಈ ಮಸಾಲೆನ ಫಸ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಈ ಮಸಾಲೆ ಕುದಿಬೇಕಾದ್ರೆ ಒಂದು ಲಿಡ್ಡನ್ನ ಮುಚ್ಚಬೇಕು, ಯಾಕಂದರೆ ಅದು ತುಂಬ ಎಗರುತ್ತೆ, ಅದಕ್ಕೋಸ್ಕರ. ಈಗ ಚೆನ್ನಾಗಿ ಕುದ್ದಿದೆ. ಇದಕ್ಕೆ ಮಸಾಲೆಗಳನ್ನ ಮಿಕ್ಸ್ ಮಾಡೋಣ. ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, 1 ಸ್ಪೂನ್ ಧನಿಯಾ ಪೌಡ್ರು, 1 ಸ್ಪೂನ್ ಚಿಲ್ಲಿ ಪೌಡ್ರು, 1 ಸ್ಪೂನ್ ಜೀರಿಗೆ ಪೌಡ್ರು, ಅರ್ಧ ಸ್ಪೂನಷ್ಟು ಗರಂ ಮಸಾಲ ಪೌಡ್ರು. ಇದಿಷ್ಟನ್ನು ಹಾಕಾದ್ಮೇಲೆ ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಈ ಮಸಾಲ ಕೂಡ ಚೆನ್ನಾಗಿ ಮಿಕ್ಸ್ ಆಗಬೇಕು. ಒಂದು 2 ನಿಮಿಷ ಹಾಗೆ ಫ್ರೈ ಮಾಡಿದ್ರೆ ಮಸಾಲೆ ಎಲ್ಲ ಚೆನ್ನಾಗಿ ಬೇಯುತ್ತೆ. ಈಗ ನೀರನ್ನು ಹಾಕ್ಕೊಂಡು ಗ್ರೇವಿನ ಹೆಚ್ಚಿಸ್ಕೋಬೇಕು. ನೀವು ಈಗ ತಣ್ಣೀರನ್ನು ಹಾಕಿದ್ರೆ ಅದೇನಾಗುತ್ತೆ ಅಂದರೆ ಮತ್ತೆ ಬೇಯೋದಕ್ಕೆ ಸಮಯ ತೊಗೊಳುತ್ತೆ, ಮತ್ತು ಟೇಸ್ಟ್ ಕೂಡ ಅಷ್ಟು ಚೆನ್ನಾಗಿರಲ್ಲ. ನೀವು ಅದಕ್ಕೆ ಈ ರೀತಿ ಗ್ರೇವಿ ಮಾಡಬೇಕಾದ್ರೆ ಪಕ್ಕದಲ್ಲಿ ಬಿಸಿ ನೀರನ್ನು ಇಟ್ಕೊಂಡ್ಬಿಟ್ರೆ ಅದು ಕಾಯ್ತಾ ಇರುತ್ತೆ. ಅವಾಗ ನಮ್ಗೆ ಎಷ್ಟು ಬೇಕೋ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಗ್ರೇವಿನ ಹೆಚ್ಚಿಸ್ಕೋಬೋದು. ನೋಡಿ, ಈ ರೀತಿ ಚೆನ್ನಾಗಿ ಮಸಾಲೆ ಕುದಿಬೇಕು. ಇವಾಗಲೇ ನೀವು ಟೇಸ್ಟ್ ನೋಡಿಕೊಂಡು ಉಪ್ಪನ್ನು ಹಾಕೊಂಬಿಡಿ. ಈಗ ಚೆನ್ನಾಗಿ ಕುದಿರೋದ್ರಿಂದ ನಾನೀಗ ಪನ್ನೀರ್ ಮತ್ತು ಗೋಡಂಬಿನ ಹಾಕ್ತಿದ್ದೀನಿ. ಗೋಡಂಬಿನ ಬೇಕಾದ್ರೆ ನೀವು ಇವಾಗ ಹಾಕ್ತೆ, ಕೊನೆಯಲ್ಲಿ ಕೂಡ ಬೇಕಾದ್ರೆ ಹಾಕೋಬೋದು. ಈ ಗ್ರೇವಿನಲ್ಲಿ ಪನ್ನೀರು ಒಂದು 10 ನಿಮಿಷ ಆದರೂ ಬೇಯಬೇಕಾಗುತ್ತೆ. ಯಾಕಂದರೆ ಆ ಎಲ್ಲ ಮಸಾಲೆನ ಅಬ್ಸರ್ವ್ ಮಾಡ್ಕೋಬೇಕು ಆ ಪನ್ನೀರ್ ಪೀಸಸ್ಸು, ಅದಕ್ಕೋಸ್ಕರ. ಈಗ 1 ಸ್ಪೂನಷ್ಟು ಕಸೂರಿ ಮೇಥಿನ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಹಾಕಿದ್ದೀನಿ. 1 ಸ್ಪೂನಷ್ಟು ಕರಿಮೆಣಸಿನ ಪುಡಿನ ಹಾಕಿದ್ದೀನಿ. ಈ ಪೆಪ್ಪರ್ ಪೌಡ್ರನ್ನ ಹಾಕೋದ್ರಿಂದ ಈ ಗ್ರೇವಿಗೆ ತುಂಬ ಸ್ಪೈಸಿನೆಸ್ ಜಾಸ್ತಿ ಆಗುತ್ತೆ. ಯಾಕಂದರೆ ಪನ್ನೀರ್ ಹೈದ್ರಾಬಾದಿ ಅಂದ್ರೇ ಸ್ಪೈಸಿ ಆಗಿರೋಂಥ ಗ್ರೇವಿ ಆಗಿರೋದ್ರಿಂದ ಇದರಲ್ಲಿ ಎಲ್ಲ ರೀತಿ ಸ್ಪೈಸಿನೆಸ್ಸು ಇದೆ. ಒಣ ಮೆಣಸಿನ್ಕಾಯ್ದಿದೆ, ಹಸಿಮೆಣ್ಸಿನ್ಕಾಯ್ದಿದೆ ಮತ್ತು ಮೆಣಸಿಂದಿದೆ. ಸೊ ಇವೆಲ್ಲ ಸೇರಿ ಒಂದು ಒಳ್ಳೆ ಟೇಸ್ಟಿ ಆಗಿರುವಂಥ ಗ್ರೇವಿ ರೆಡಿ ಆಗಿರುತ್ತೆ. ನೋಡಿ, ಈಗ ಚೆನ್ನಾಗಿ ಬೆಂದಿದೆ. ಈಗ ಸ್ಟವ್ ಆಫ್ ಮಾಡಿ ಕೊನೆಯದಾಗಿ 1-2 ಸ್ಪೂನಷ್ಟು ಕ್ರೀಮ್ನ ಹಾಕಬೇಕಾಗುತ್ತೆ. ಕ್ರೀಮ್ ಇಲ್ಲ ಅಂದರೆ ನೀವು ಮನೆಯಲ್ಲೇ ಇರುವಂಥ ಹಾಲಿನ ಕೆನೆನ ತೆಗೆದು ಅದನ್ನು ಚೆನ್ನಾಗಿ ಬೀಟ್ ಮಾಡಿ ಹಾಕಿದ್ರೆ ಮುಗೀತು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ತಿರುಗಿಸಿದ್ರೆ ಗ್ರೇವಿ ರೆಡಿ ಆಗುತ್ತೆ. ಇದಕ್ಕೆ ನೀವು ಚಪಾತಿ ಮಾಡ್ಕೋಬೋದು, ಇಲ್ಲ ರೋಟಿ ಮಾಡ್ಕೋಬೋದು, ಇಲ್ಲ ಗೀ ರೈಸ್ ಮಾಡ್ಕೋಬೋದು. ಇದರಲ್ಲಿ ಯಾವುದೇ ಮಾಡಿಕೊಂಡ್ರು ತಿನ್ನೋದಕ್ಕೆ ತುಂಬ ಟೇಸ್ಟಿ ಆಗಿರುತ್ತೆ. ಮಿಸ್ ಮಾಡದೆ ಈ ರೆಸಿಪಿನ ಟ್ರೈ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.